ಈಗಾಗಲೇ ನಾವು ಹಿಂದೆ ಘೋಷಣೆ ಮಾಡಿದ ರೀತಿಯಿಂದ ನಮ್ಮ ವಾರ್ ರೂಮ್ ಕೆಲಸ ಮಾಡ್ತಾ ಇದೆ. ಬಾಂಗ್ಲಾದೇಶಿ ಮತ್ತು ಪಾಕಿಸ್ತಾನಿ ಯಾರು ಅಕ್ರಮವಾಗಿ ಬಂದಿದ್ದಾರೆ ಆ ವಿಷಯದ ಬಗ್ಗೆ. ಪಹಲ್ಗಾಮ್ ಘಟನೆ ನಡೆದು ಇವತ್ತಿಗೆ ಒಂದು ತಿಂಗಳಾಯಿತು. ಅದರ ನಂತರದ ಬೆಳವಣಿಗೆಗಳು ಮತ್ತು ಭಾರತ ಸರ್ಕಾರ ವಿಶೇಷವಾಗಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಪಾಕಿಸ್ತಾನ ಮೇಲೇನು ಭಯೋತ್ಪಾದಕನ ಅಡಗಿಸ್ಕೊಳ್ತಾ ಇದೆ, ಭಯೋತ್ಪಾದಕರನ್ನ ಜಾಗಗಳನ್ನು ಗುರುತು ಹಚ್ಚಿ ಅವ್ರನ್ನ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
ಹೊಡೆದಾಕಿರುವಂಥದ್ದು ಮತ್ತು ಪದೇ ಪದೇ ಪ್ರಧಾನಮಂತ್ರಿಗಳು ಹೇಳ್ತಾನೆ ಇದ್ದರು, ಭಯೋತ್ಪಾದಕರಷ್ಟೇ ಅಲ್ಲ, ಭಯೋತ್ಪಾದಕರ ಬೆಂಬಲಕ್ಕೆ ಯಾರು ಇರ್ತಾರೋ ಅವ್ರನ್ನೂ ಕೂಡ ನಾವು ಗುರಿಯಾಗಿಸ್ತೇವೆ ಅಂಥೇಳಿ. ಹೀಗಾಗಿ ಪಾಕಿಸ್ತಾನ ಅದಕ್ಕೆ ಸಹಜವಾಗಿ ಗುರಿ ಆಗಿದೆ. ಕೇಂದ್ರ ಸರ್ಕಾರವನ್ನು, ನರೇಂದ್ರ ಮೋದಿ ಸರ್ಕಾರವನ್ನು ನಾವೆಲ್ಲರೂ ಅಭಿನಂದಿಸ್ತೇವೆ. ಮತ್ತು ಆಪರೇಷನ್ ಸಿಂಧೂರ ಇನ್ನೂ ಮುಗಿದಿಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ದೇಶದಲ್ಲಿ ಮತ್ತು ದೇಶದ ಹೊರಗೆ ಭಾರತದ ವಿರುದ್ಧ ಇರುವಂಥ ಉಗ್ರಗಾಮಿಗಳು ಯಾರ್ಯಾರಿದ್ದಾರೆ, ಭಯೋತ್ಪಾದಕರಿದ್ದಾರೆ, ಅವ್ರನ್ನೆಲ್ಲ ಮಟ್ಟ ಹಾಕಬೇಕು ಅನ್ನುವಂಥದ್ದೇ ಕೇಂದ್ರ ಸರ್ಕಾರದ ಗುರಿ. ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ಇಡೀ ದೇಶ ಕೊಡ್ತಾ ಇದೆ, ನಾವೆಲ್ಲರೂ ಕೊಡ್ತಾ ಇದ್ದೀವಿ. ಇನ್ನೊಂದು ಘಟನೆ ದೇಶದಲ್ಲಿ ಭಾಳ ತೀವ್ರವಾಗಿ ನಡೀತಾ ಇದೆ, ನಕ್ಸಲಿಸಂ, ನಕ್ಸಲ್ವಾದವನ್ನು ಬೆಂಬಲಿಸಿ ಅದು ಕೂಡ ಒಂದು ರೀತಿಯಿಂದ ಉಗ್ರಗಾಮಿ ಚಟುವಟಿಕೆ ರೀತಿಯೇ ದೇಶದ ಬಾಂಧವರನ್ನ ಕೊಲೆ ಮಾಡುವಂಥ, ಹತ್ಯೆ ಮಾಡುವಂಥ, ವಸೂಲಿ ಬಾಜಿ ಮಾಡುವಂಥ ನಕ್ಸಲರ ವಿರುದ್ಧ ಕೂಡ ನರೇಂದ್ರ ಮೋದಿ ಸರ್ಕಾರ ಮತ್ತು ವಿಶೇಷವಾಗಿ ಅಮಿತ್ ಶಾ ಅವರು ಗೃಹ ಸಚಿವರಾಗಿ ತೀವ್ರ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಅದಕ್ಕೂ ಕೂಡ ನಾವೆಲ್ಲರೂ ಅಭಿನಂದಿಸ್ತೇವೆ.
ಮೂರನೇ ವಿಷಯ, ನಮ್ಮ ಈಗಾಗಲೇ ನಾನು ಪ್ರಸ್ತಾಪ ಮಾಡಿದೆ, ಒಂದು ತಿಂಗಳ ಹಿಂದೆ ನಾವು ವಾರ್ ರೂಮನ್ನು ಅನೌನ್ಸ್ ಮಾಡಿದ್ವಿ. ಅಕ್ರಮ ಬಾಂಗ್ಲಾದೇಶಿಗಳು, ಅಕ್ರಮ ಪಾಕಿಸ್ತಾನಿಗಳು ಎಲ್ಲೆಲ್ಲಿದ್ದಾರೆ, ನಿಮ್ಮಿರುವಂಥ ಮಾಹಿತಿಯನ್ನು ಒದಗಿಸಿ ಅನ್ನುವಂಥ ಮಾಧ್ಯಮದ ಮುಖಾಂತರನೇ ಕರ್ನಾಟಕದ ಜನತೆಗೆ ವಿನಂತಿಯನ್ನು ಮಾಡಿಕೊಂಡಿದ್ವಿ. ಸುಮಾರು 1500ಕ್ಕೂ ಹೆಚ್ಚು ಕಂಪ್ಲೇಂಟ್ಸ್ ನಮ್ಮ ವಾರ್ ರೂಮಿಗೆ ಬಂದಿದೆ. ಆಶ್ಚರ್ಯ ಅಂತ ಹೇಳಿದರೆ, ಅವರ ಜನಸಂಖ್ಯೆಯನ್ನು ಲೆಕ್ಕ ಹಾಕಿದರೆ 35,000ಕ್ಕಿಂತ ಹೆಚ್ಚು ಅಕ್ರಮ ಬಾಂಗ್ಲಾದೇಶಿಗಳು ಕರ್ನಾಟಕದಲ್ಲಿದ್ದಾರೆ ಅನ್ನೋದು ವಾರ್ ರೂಮಿಗೆ ಬಂದಿರತಕ್ಕಂಥ ಮಾಹಿತಿ.